ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪಂಚ ಆಚಾರಗಳಲ್ಲಿ ಕೊನೆಯ ಆಚಾರ ಭೃತ್ಯಾಚಾರ. ಗಣಾಚಾರವನ್ನ ಆಚರಣೆ ಮಾಡುವಾಗ, ಗಣಾಚಾರವನ್ನು ಅನುಸರಿಸುವಾಗ ಕೆಲವರಿಗೆ ಅಹಂಕಾರ ಬಂದರೂ ಬರಬಹುದು. ನಾನು ಮಾಡ್ತಿರೋದು ಸರಿ, ಅಹಂಕಾರ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದ್ರೆ ಯಾರು ಒಳಗಡೆ ಪಕ್ವ ಆಗಿರೋದಿಲ್ಲ, ಆತ್ಮದಲ್ಲಿ ಅಥವಾ ಮನಸ್ಸಿನಲ್ಲಿ ಬುದ್ಧಿಯಲ್ಲಿ ಪಕ್ವತೆ ಕಡಿಮೆ ಇದ್ರೆ ನಾನು ಮಾಡ್ತಿರೋದೇ ಸರಿ, ನಾನು ಗಣಾಚಾರಿ, ನಾನು ಈ ಜಗತ್ತನ್ನ ಸುಧಾರ್ಸಕ್ ಬಂದವನು ಅನ್ನುವ ಭಾವ ಗಣಾಚಾರಿಯಲ್ಲಿ ಬರಬಹುದು. ಬಂದ್ರೆ ಬಹಳ ಅಪಾಯಕಾರಿ. ಯಾಕೆ ಅಂದ್ರೆ ಆವಾಗ ತನ್ನ ಆಂತರಿಕ ಶಕ್ತಿಯನ್ನು ಅವನು ಕಳ್ಕೊಳ್ತಾನೆ. ಕಳ್ಕೊಂಡು ಅವನು ಜಗತ್ತಿಗೆ ಮತ್ತು ತನಗೆ, ಮೊದಲು ತನಗೆ ಅನ್ಯಾಯ ಮಾಡ್ಕೊಳ್ತಾನೆ. ಅಹಂಕಾರಿಗಳು, ಅರೆಬರೆ ಜ್ಞಾನಿಗಳು ಜಗತ್ತಿಗೆ ಎಷ್ಟು ನುಕ್ಸಾನ್ ಮಾಡ್ತಾರೋ ಅದಕ್ಕಿಂತ ಹೆಚ್ಚು ಮೊದಲು ತಮಗೆ ನುಕ್ಸಾನ್ ಮಾಡ್ಕೊಳ್ತಾರೆ. ಅಂದ್ರೆ ಅವರ ಆತ್ಮ ಕೆಳಮುಖವಾಗತ್ತೆ, ಊರ್ಧ್ವಮುಖ ಪ್ರಯಾಣ ನಿಂತು ಹೋಗ್ಬಿಡುತ್ತೆ. ಆವಾಗ ಅವ್ರಿಗೆ ಬಹಳ ದೊಡ್ಡ ಹಾನಿ ಆಗುತ್ತೆ. ಇನ್ನು ತನಗೆ ಹಾನಿ ಮಾಡಿಕೊಂಡವನು ಜಗತ್ತಿಗೂ ಹಾನಿ ಮಾಡ್ತಾನೆ. ಮನಃಶಾಸ್ತ್ರಜ್ಞರಾದಂತಹ ಬಸವಣ್ಣನವರು ಮತ್ತು ಶರಣರು ಗಣಾಚಾರದ ನಂತರ ಭೃತ್ಯಾಚಾರ ಅಂತ ಇಟ್ಟಿದ್ದಾರೆ. ಭೃತ್ಯಾಚಾರ, ಭೃತ್ಯ ಅಂದ್ರೆ ಸೇವಕ.
ನೀನು ಬೇಕಾದಂತಹ ಪರಾಕ್ರಮಿ ಇರು, ಬೇಕಾದಂತಹ ವಿದ್ಯಾವಂತ ಇರು, ಬೇಕಾದಷ್ಟು ಸಿದ್ಧಿಯನ್ನು ಪಡ್ಕೊಂಡಿರು, ಇಡೀ ಜಗತ್ತೇ ನಿನಗೆ ನಮಸ್ಕಾರ ಮಾಡ್ತಾ ಇದ್ರು ಕೂಡ ನೀನು ಜಗತ್ತಿನ ಮುಂದೆ ಸಣ್ಣವನು, ಪರಮಾತ್ಮನ ಮುಂದೆ ಸಣ್ಣವನು. ನೀನು ಬೇಕಾದಂತಹ ಸೇವೆ ಮಾಡ್ತಾ ಇದ್ರು ಆ ಬೇಕಾದಂತಹ ಉಪಕಾರ ಅಂತ ತಿಳ್ಕೊಬೋದು ನೀನು, ಅಥವಾ ಜಗತ್ತು ಕೂಡ ಹೇಳ್ಬೋದು ಅದನ್ನ. ನೀನು ಉಪಕಾರಿ, ನೀನು ಜಗತ್ತನ್ನ ಸಂರಕ್ಷಣೆ ಮಾಡಕ್ಕೆ ಬಂದವನು. ಆದ್ರೆ ನಿನಗೆ ಆ ಭಾವ ಇರಬಾರ್ದು, ನನಗೆ ಆ ಭಾವ ಇರಬಾರ್ದು. ಯಾರು ಮಾಡ್ತಾ ಇರ್ತೀವೋ ಅವ್ರಿಗೆ ಆ ಭಾವ ಬಂತಂದ್ರೆ ಹೇಳದ್ನಲ್ಲ, ಅದು ಅವನತಿಯ ಪ್ರಾರಂಭ. ಯಾರು ಬಹಳ ದೊಡ್ಡ ದೊಡ್ಡವರು ಅಂತಿದ್ದಾರೆ, ಅವರು ತುಂಬಾ ಸಣ್ಣವರ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಯಾವುದೇ ಕ್ಷೇತ್ರ ತಗೊಳ್ಳಿ ನೀವು, ಬಸವಣ್ಣನವರು ಅವತಾರಿ ಪುರುಷರು ಅಂತ ಎಲ್ಲ ಹೇಳ್ತಾರೆ, ಅಲ್ಲಮಪ್ರಭುಗಳು ಹೇಳ್ತಾರೆ, ಅಲ್ಲಮಪ್ರಭುಗಳೇ ಒಪ್ಕೊಂಡಿದ್ದಾರೆ, ಸಾಕ್ಷಾತ್ ಮಹಾಲಿಂಗದ ಅವತಾರ ಅಂತ ಹೇಳ್ತಾರೆ. ಆದ್ರೆ ಬಸವಣ್ಣವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಂದ್ರೆ ಸಾಮೂಹಿಕವಾಗಿ ನಾವು ಬದುಕುವಾಗ ಪ್ರತಿಯೊಬ್ರು ಈ ಭಾವ ಅಂತ ಆಳ್ಬೇಕು. ಬರೀ ಬಸವಣ್ಣವರಷ್ಟೇ ಅಲ್ಲ, ಅಲ್ಲಮ ಪ್ರಭುಗಳ ವಚನದಲ್ಲಿಯೂ ಭೃತ್ಯಾಚಾರ ಯೋಚನೆಗಳಿದಾವೆ. ಅವರು ಭೃತ್ಯಾಚಾರ ಮನೋಭಾವನೆ ಕಡಿಮೆ ಅಲ್ಲಮ ಪ್ರಭುಗಳಿಗೆ. ಮೊದಲಿಂದ ಒಬ್ಬಂಟಿಯಾಗಿ ಸಾಧನೆ ಮಾಡಿದವರು, ಬಹಳ ದೊಡ್ಡ ಸಿದ್ಧಿಯನ್ನು ಪಡೆದವರು, ಬಹಳ ದೊಡ್ಡ ಸಿದ್ಧಿ ಮತ್ತು ದೀರ್ಘಕಾಲ ಬದುಕಿದವರು. ಪ್ರಾಯಶಃ ವಯಸ್ಸಿನಲ್ಲಿ ಬಸವಣ್ಣನವ್ರಿಗಿಂತಲೂ ಆಗ ಬದುಕಿದ್ದಂತ ಎಲ್ಲಾ ಶರಣರಿಗಿಂತ ವಯಸ್ಸಿನಲ್ಲೂ ಕೂಡ ಹಿರಿಯರೇ ಅಲ್ಲಮ ಪ್ರಭುದೇವರು. ವಯಸ್ಸಿನಿಂದ ಹಿರಿಯರು, ಸಾಧನೆಯಿಂದ ಹಿರಿಯರು, ಜ್ಞಾನಾರ್ಜನೆಯಲ್ಲೂ ಹಿರಿಯರು, ಅನುಭವದಲ್ಲೂ ಹಿರಿಯರು. ಶೂನ್ಯಪೀಠಕ್ಕೆ ಸುಮ್ಮನೆ ಕೂಡಿಸಿಲ್ಲ ಅವರನ್ನ. ಅಂತಹ ಅಲ್ಲಮಪ್ರಭುಗಳು ಸಹಿತ ಬಸವಣ್ಣವರ ಪಾದಕ್ಕೆ ಶರಣು ಅಂತ ಹೇಳ್ತಾರೆ. ಜೊತೆಗೆ ಅನುಭವ ಮಂಟಪದ ಎಲ್ಲಾ ಶರಣರನ್ನ, ಸಿದ್ದರಾಮೇಶ್ವರನ್ನಿರ್ಬೋದು, ಚನ್ನಬಸವಣ್ಣನವರನ್ನು ಕೂಡ ಬಹಳ ದೊಡ್ಡ ಮಾತುಗಳಿಂದ ಅವರು ಚನ್ನಬಸವಣ್ಣವ್ರನ್ನ ಸ್ತುತಿಸ್ತಾರೆ. ಆ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕಲಿಬೇಕಾದದ್ದು ಕಿಂಕರತೆ. ರಾಜ್ಕುಮಾರ್ ಅವ್ರನ್ನ ನೀವೆಲ್ಲ ಬಲ್ಲಿರಿ. ರಾಜ್ಕುಮಾರ್ ಅವ್ರ ಹೆಸರು ಕೇಳಲಾರ್ದವ್ರು ಯಾರಿದ್ದಾರೆ? ಸಿನಿಮಾ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದವರು. ಆಮೇಲೆ ವಯಸ್ಸಿನಿಂದನೂ ಹಿರಿಯರೇ ಅವರು. ಆಗಿನ ಏನು ಸಿನಿಮಾ ಮಾಡ್ತಾ ಇದ್ರು ಅವರೆಲ್ಲರಿಗಿಂತ ವಯಸ್ಸಲ್ಲೂ ಹಿರಿಯರು, ಹೆಚ್ಚು ಕಡಿಮೆ ಹಿರಿಯರು. ವಿಷ್ಣುವರ್ಧನ್, ಅಂಬರೀಷ್ ಇವರೆಲ್ಲರಿಗಿಂತ ಒಂದು 15-20 ವರ್ಷಕ್ಕೆ ದೊಡ್ಡವರು. ಆಮೇಲೆ ಮುಂದೆ ಹಣದಿಂದನೂ ಶ್ರೀಮಂತರಾದರು. ದೇವರು ಎಲ್ಲಾ ಸೌಭಾಗ್ಯವನ್ನು ಕೊಟ್ಟ. ಮಕ್ಕಳು ಅಂದ್ರೆ ಎಲ್ಲವೂ ಇದ್ರು ಕೆಲವು ಸಾರಿ ಕೆಲವು ಸೌಭಾಗ್ಯಗಳಿರಲ್ಲ. ಈಗ ವಿಷ್ಣುವರ್ಧನ್ಗೆ ಚೆನ್ನಾಗಿತ್ತು, ಆದ್ರೆ ವಿಷ್ಣುವರ್ಧನ್ ಮಕ್ಳಿರ್ಲಿಲ್ಲ. ಅಂಬರೀಷ್ದೆಲ್ಲ ಚೆನ್ನಾಗಿತ್ತು, ಆದ್ರೆ ಕುಡಿತದ ಚಟ. ಆದ್ರೆ ರಾಜ್ಕುಮಾರ್ ಅವರು ಎಷ್ಟು ಒಳ್ಳೆಯವರಾದ್ರು ಅಂತಂದ್ರೆ, ಅಂದ್ರೆ ಚಟಗಳು ಯಾವ್ದು ಅಂಟಿಸ್ಕೊಳ್ಳಿಲ್ಲ, ಸಿಗರೇಟ್ ಸಹಿತ ಅವರು ಸೇರ್ತಿರ್ಲಿಲ್ಲ. ಮಾಂಸಾಹಾರ ಒಂದಿತ್ತು, ಅದು ಸಣ್ಣದ್ರಿಂದ ರೂಢಿಯಾಗಿತ್ತೇನೋ, ಅದನ್ನ ಅವ್ರು ಬಿಡಕ್ ಆಗ್ಲಿಲ್ಲ. ಪರವಾಗಿಲ್ಲ, ಅದು ಏನು ಮಾಡ್ಲಿಕ್ಕೆ ಆಗಲ್ಲ. ಆಹಾರದ ವಿಷಯದಲ್ಲಿ ಯಾರು ಕೂಡ ತುಂಬಾ ನಿರ್ಬಂಧ ಹಾಕಕ್ಕಾಗಲ್ಲ, ಹಾಕಲ್ಲ. ಮಹಾತ್ಮರು ಕೂಡ ಆಹಾರದ ವಿಷಯದಲ್ಲಿ ತುಂಬಾ ನಿರ್ಬಂಧ ಹಾಕೋದಿಲ್ಲ. ಅಷ್ಟೆಲ್ಲ ದೊಡ್ಡ ಗುಣಗಳಿದ್ರು ಕೂಡ ಒಂದು ಸಣ್ಣ ಮಗುವನ್ನು ಮಾತಾಡಿಸುವಾಗ್ಲೂ ತುಂಬಾ ಹಾಸ್ಯವಾಗಿ ಗೌರವಯುತವಾಗಿ ಮಾತಾಡಿಸ್ತಾ ಇದ್ರು. ತಮ್ಮ ಮಕ್ಕಳನ್ನ ಮಾತಾಡಿಸುವಾಗ್ಲೂ ಕೂಡ ತಮ್ಮ ಮಕ್ಕಳನ್ನ ಹೇಗ್ ಬೇಕೋ ಹಾಗೆ ಮಾತಾಡಿಸ್ತಿರ್ಲಿಲ್ಲ ಅವ್ರು. ಶಿವರಾಜ್ ಕುಮಾರ್ನ ಕರಿಬೇಕಾದ್ರೆ ಶಿವಣ್ಣ ಅಂತಾನೆ ಕರೆಯೋದು, ರಾಘು ಅಂತ ಕರೆಯೋದು. ಅಂದ್ರೆ ಅಪ್ಪ ಇಲ್ಲಿ ಉತ್ತರ ಕರ್ನಾಟಕದವ್ರು ನಾವು ಕಲಿಬೇಕದನ್ನ. ಯಾಕಂದ್ರೆ ತುಂಬಾ ಕೆಟ್ಟದಾಗ ಕರಿತಿರ್ತೀರ ನೀವು ಮಕ್ಕಳನ್ನ. ನೀವು ಮಕ್ಕಳನ್ನ ಕೆಟ್ಟದಾಗ ಮಾತಾಡ್ಸಿದ್ರೆ ತಮ್ಮ ಪ್ರೀತಿನೇ ಇರ್ಬೋದು, ಅದ್ರ ಹಿಂದೆ ಪ್ರೇಮನೇ ಇರ್ಬೋದು, ಆದ್ರೆ ಅವರು ಮುಂದೆ ಅದನ್ನೇ ಕಲಿತಾರೆ. ಅವ್ರ ಮಕ್ಕಳನ್ನ ಹಂಗೆ ಮಾತಾಡಿಸ್ತಾರೆ. ಅಲ್ಲಿ ಪ್ರೇಮವು ಹೊರಟೋಗ್ಬೋದು. ಬರ್ತಾ ಬರ್ತಾ ಪ್ರೇಮನೂ ಹೊರಟೋಗ್ಬಿಟ್ಟು ಬರೀ ಏಕವಚನ, ಅಪಭ್ರಂಶ. ಈಗ ಶಿವಪ್ಪ ಅಂತ ಹೆಸರಿಟ್ರೆ ಶಿವ್ಯ ಅಂತಾನೆ ಕರೆಯೋದು, ಬಸಪ್ಪ ಬಸವಣ್ಣ ಅಂತ ಹೆಸರು ಬಸ್ಯ ಅಂತ ಕರೆಯೋದು. ಏನಕ್ಕೆ ಅಷ್ಟು ಒಳ್ಳೊಳ್ಳೆ ಹೆಸರಿಡೋದು? ಕಿಂಕರತೆ ಇಲ್ಲಿಂದ ಪ್ರಾರಂಭ ಆಗ್ಬೇಕು. ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಗೌರವ ಇದೆ. ಹೆಣ್ಮಕ್ಳನ್ನ ಮಾತಾಡಿಸುವಾಗ, ಮಕ್ಕಳನ್ನ ಮಾತಾಡಿಸುವಾಗ್ಲೂ ತಂಗಿ ಅಥವಾ ಅವ್ವ, ಅಕ್ಕ ಈ ರೀತಿನೇ ಬಳಸ್ತಾರೆ. ಆದ್ರೆ ಗಂಡ್ ಮಕ್ಳನ್ನ ಮಾತಾಡಿಸುವಾಗ ಬಹಳ ಕೆಟ್ಟದಾಗಿ ಮಾತಾಡಿಸ್ತಾರೆ. ಹಾಗೆ ಮಾಡಬಾರ್ದು. ಆಮೇಲೆ ಮಾತ್ ಮಾತಿಗೆ ಬೈಗುಳಗಳನ್ನ ಬಳಸೋದು, ಅದು ಪ್ರೇಮ ಅಂತ ತಿಳ್ಕೊಂಬಿಟ್ಟಾರ ಅವ್ನು.
ಇಲ್ಲ, ಒಳ್ಳೆ ಪದ್ಧತಿ ಅಲ್ಲ, ಒಳ್ಳೆ ಸಂಸ್ಕೃತಿ ಅಲ್ಲ. ಯಾವ ಸಾಹಿತಿ ಸಮರ್ಥಿಸ್ಲಿ, ಸಾಹಿತಿಗಳು ಅದನ್ನು ಸಮರ್ಥಿಸ್ಬೋದು, ಆಧುನಿಕರು ಅದನ್ನು ಸಮರ್ಥಿಸ್ಬೋದು. ಹಂಗಾದ್ರೆ ನಿಮ್ ಜೀವನದಲ್ಲಿ ಸುಧಾರಣೆ ಬರೋದು ಯಾವಾಗ? ಆದ್ರಿಂದ ಕಿಂಕರತೆ ಅಂದ್ರೆ ಬರೀ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ವಚನ ಹೇಳ್ಕೊಂತ ಅಡ್ಡಾಡಬಾರ್ದು. ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ಭಕ್ತರುಂಟು ಹೇಳಯ್ಯ, ಮತ್ತಾರು ಇಲ್ಲಯ್ಯ ಮತ್ತಾರು ಇಲ್ಲಯ್ಯ, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲ ಜಂಗಮಲಿಂಗ ನೀನೇ ಅಯ್ಯ ಕೂಡಲ ಸಂಗಮ. ಇದು ಬಸವಣ್ಣವರಿಗೆ ಇತ್ತು ಆ ಭಾವ. ಆದ್ರೆ ನಮಗಿದೆಯಾ? ನಿಜವಾಗಿ ನಾವು ಮಾನಸಿಕವಾಗಿ ಬೌದ್ಧಿಕವಾಗಿ ಆ ಭಾವವನ್ನು ತಾಳಿದೀವ? ಖಂಡಿತ ಇಲ್ಲ. ಆದ್ರಿಂದ ಆ ನಿಟ್ಟಿನಲ್ಲಿ ಬಹಳ ಎಚ್ಚರಿಕೆಯನ್ನು ತಗೋಬೇಕು ನಾವು. ನಮ್ಮ ಕೈ ಕೆಳಗೆ ಕೆಲಸ ಮಾಡೋರು ಇರ್ಬೋದು, ಅಥವಾ ನಮ್ಮ ಮಕ್ಕಳೇ ಇರ್ಬೋದು, ಹೆಂಡತಿನೇ ಇರ್ಬೋದು, ಗಂಡ ಇರ್ಬೋದು, ಎಂಥ ಅತ್ಯಂತ ಸಮೀಪದ ಸಂಬಂಧ ಅಂದ್ರೂ ಕೂಡ ನಾವು ಅಪಶಬ್ದಗಳು, ಕುಶಬ್ದಗಳು, ತಮಾಷೆಗೂ ಕೂಡ ಅದನ್ನ ಬಳಸಬಾರ್ದು. ಯಾಕೆಂದ್ರೆ ಒಂದು ಮಾತಿದೆ, ನಾಲಿಗೆ ಕುಲವನ್ನ ಹೇಳತ್ತೆ ಅಂತ. ನಾಲಿಗೆ ಕುಲವನ್ನ ಹೇಳತ್ತೆ ಅಂದ್ರೆ ನಾಲಿಗೆಯಲ್ಲಿ ಅಪಶಬ್ದಗಳು, ಬೈಗುಳಗಳು ಬಹಳ ಬರ್ತಿದ್ವು ಅಂದ್ರೆ ಅವನಿನ್ನೂ ಹಣ್ಣಾಗಿಲ್ಲ, ಪಕ್ವ ಆಗಿಲ್ಲ ಅನ್ನುವಂಥದ್ದನ್ನ ಅದು ತೋರಿಸ್ಕೊಡ್ತಾ ಇರುತ್ತೆ. ಆ ದೃಷ್ಟಿಯಿಂದ ಕಿಂಕರ ಮನೋಭಾವನೆ ಅಂದ್ರೆ ಮೊದಲು ನಾಲ್ಗೆ ಕಿಂಕರತೆಯನ್ನು ಕಲಿಸ್ಬೇಕು. ಇಂಗ್ಲಿಷ್ ಹತ್ರ ನಾವು ಕಲಿಬೇಕಾದ ಉತ್ತಮ ಗುಣ ಅಂದ್ರೆ ಅದೇನೆ. ಅಲ್ಲಿ ಇಂಗ್ಲಿಷಲ್ಲಿ ಅಲ್ಲಿ ಬಹುವಚನ ಸೂಚಕ ಇಲ್ಲ, ಮೊದಲು ನಮ್ಮಲ್ಲೂ ಹಂಗೆ ಇತ್ತು ಅಂತ ಕಾಣಿಸುತ್ತೆ. ಈಗ ಬಸವಣ್ಣನು, ಬಸವಣ್ಣನೇ ಅಂತ ಹೇಳಿ ಮಹಾದೇವಿ ಅಕ್ಕ, ಚನ್ನಬಸವಣ್ಣ ಅವರೆಲ್ಲ ಚಿಕ್ಕವರು, ಅಂದ್ರೆ ವಯಸ್ಸಿನಿಂದ ತುಂಬಾ ಚಿಕ್ಕವರು ಅವರಿಬ್ರು. ಆದ್ರೆ ಅವರು ಈ ಬಹುವಚನ ಅಂತ ಏನಂತೀವಲ್ಲ ಅದನ್ನ ಬಳಸ್ತಿರ್ಲಿಲ್ಲ. ಹೋಗ್ರಿ ಬನ್ನಿ ಅದು ಬೇಕು, ಇವಾಗ ಬೇಕು, ಅವ್ರು ಬಳಸಿಲ್ಲ ಅಂತ ಹೇಳ್ಬಿಟ್ಟು ನಾವು ಬಳಸದೇ ಇರಕ್ಕಾಗಲ್ಲ. ಮತ್ತು ಆಗಿನ ಸಂಸ್ಕೃತಿ, ಆಗಿನ ಭಾಷಾ ಪದ್ಧತಿ ಮತ್ತು ಆಗಿನ ಮನೋಭಾವನೆ ಬೇರೆ ತರ ಇತ್ತು. ಅವರು ಆಧ್ಯಾತ್ಮಿಕವಾಗಿ ಹಣ್ಣಾಗಿರ್ತಿದ್ರು, ಪಕ್ವವಾಗಿರ್ತಿದ್ರು. ನಮಗೆ ಆಧ್ಯಾತ್ಮಿಕ ಪಕ್ವತೆ ಇಲ್ಲ. ಆತ್ಮದ ಪಕ್ವತೆ ಈಗಿನ ಜನರಿಗೆ ಬಹಳಷ್ಟು ಜನರಿಗಿಲ್ಲ. ಆದ್ರಿಂದ ಇವಾಗ ನಾವು ಬಹುವಚನವನ್ನ ಬಳಸ್ಬೇಕು.
ಮತ್ತು ಸುಶಬ್ದಗಳನ್ನು ಬಳಸಬೇಕು, ಉತ್ತಮ ಶಬ್ದಗಳನ್ನು ಬಳಸ್ಬೇಕು ಮಾತಾಡುವಾಗ. ತಮಾಷೆ ಮಾಡುವಾಗಲೂ ಕೂಡ ಸಾಧ್ಯವಾದಷ್ಟು ಮಟ್ಟಿಗೆ ಅತ್ಯಂತ ಕೆಟ್ಟದಾಗಿ ನಾವು ತಮಾಷೆ ಮಾಡಬಾರ್ದು. ಸಿಟ್ಟು ಬಂದಾಗ ಆ ಮಾತು ಬೇರೆ, ಯಾರನ್ನ ತಿದ್ದ ದೃಷ್ಟಿಯಿಂದ ಸಿಟ್ಟು ಬಂದಾಗ್ಲೂ ಕೂಡ ಮೌನ ವಹಿಸೋದು ಬಹಳ ಒಳ್ಳೇದು. ಮೊದಲನೇದು ಮೌನ ವಹಿಸೋದು, ಆಮೇಲೆ ಅನಿವಾರ್ಯ ಇದ್ರೆ ಮಾತಾಡೋದು. ಇನ್ನು ಬಾಕಿಯಂತೆ ನಾವು ಈ ಭೃತ್ಯಾಚಾರವನ್ನ ಅಳವಡಿಸ್ಕೊಳ್ಬೇಕು ಅಂದ್ರೆ ನಮ್ಮ ಮಾತಿನ ಶೈಲಿಯನ್ನ ಬದಲಾಯಿಸ್ಕೋಬೇಕು. ಆಮೇಲೆ ನಮ್ಮ ಕೆಲಸವನ್ನ ನಾವೇ ಸಾಧ್ಯವಾದಷ್ಟು ಮಾಡ್ಕೊಳ್ಳೋದು ಕಲಿಬೇಕು. ಈಗ ನೀರ್ ತಗೊಳ್ಳೋದಿರ್ಬೋದು, ಗುರುಗಳು ಆಮೇಲಿಂದ ಯಾರೇ ಇರ್ಲಿ, ನೀರ್ ತಗೊಂಡು ಕುಡಿಯೋದಿರ್ಬೋದು, ಅಥವಾ ಏನು ತಮ್ಮ ಕೆಲಸ ತಾವೇ ಮಾಡ್ಕೊಳ್ಳೋದು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು. ಅದು ಕೂಡ ಭೃತ್ಯಾಚಾರವೇ, ಅದು ಕೂಡ ಭೃತ್ಯಾಚಾರನೇ. ತಮ್ಮ ಕೆಲಸ ತಾವು ಮಾಡ್ಕೊಳ್ಳೋದು, ಸಾಧ್ಯವಾದ್ರೆ ಬೇರೆಯವ್ರಿಗೆ ಮಾಡ್ಕೊಡೋದು, ನಮ್ಮ ಕೈಲಿ ಅನುಕೂಲ ಇದ್ರೆ ಬೇರೆಯವರಿಗೆ ಅದನ್ನು ಮಾಡ್ಕೊಡೋದು. ಇವೆಲ್ಲ ಭೃತ್ಯಾಚಾರ ಅಳವಡಿಸ್ಕೋಬೇಕು ಇವನ್ನ. ಭೃತ್ಯಾಚಾರ ಅಂತಂದ್ರೆ ಕೇವಲ ವಚನದಲ್ಲಿ ಇರ್ತಕ್ಕಂಥ ಭೃತ್ಯಾಚಾರ ಹೇಳ್ಕೊಂತ ಅಡ್ಡಾಡೋದಲ್ಲ, ನಮ್ಮ ಜೀವನದಲ್ಲಿಯೂ ಕೂಡ ಅದನ್ನ ಪ್ರತಿಯೊಂದು ನಡೆನುಡಿಯಲ್ಲಿ ಅಳವಡಿಸ್ಕೊಳ್ತಾ ಹೋದಾಗ ನಮ್ಮ ಸ್ವಭಾವ ಬದಲಾವಣೆ ಆಗುತ್ತೆ. ಜೊತೆಗೆ ನಮ್ಮ ವ್ಯಾಪ್ತಿ ವಿಶಾಲ ಆಗ್ತಾ ಆಗ್ತಾ ಹೋಗುತ್ತೆ. ಕೆಲವರು ಉದಾಹರಣೆ ಕೊಡ್ತಾರೆ, ನದಿಗಳು ಸಮುದ್ರದ ಕಡೆಗೆ ಯಾಕೆ ಹರ್ಕೊಂಡು ಬರ್ತವೆ ಅಂದ್ರೆ ಸಮುದ್ರ ಡೌನ್ ಅಲ್ಲಿ ಇರುತ್ತೆ, ಕೆಳಭಾಗದಲ್ಲಿರುತ್ತೆ. ಅದಕ್ಕೆ ಅಳಿವಾಗ್ಲೂ ಕೂಡ ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿದೆ ಆ ಊರು ಅಥವಾ ಪರ್ವತ ಪ್ರದೇಶ, ಸಮುದ್ರದಿಂದ ಎಷ್ಟು ಎತ್ತರ ಇದೆ, ಸಮುದ್ರದ ಮಟ್ಟದಿಂದ, ಸಿ ಲೆವೆಲ್ ಅಂತಾನೆ ಹೇಳೋದು, ಸಮುದ್ರದಿಂದ ಅಲ್ಲ, ಸಮುದ್ರದಿಂದ ದೂರ ಇರೋದು ಬೇರೆ, ಸಮುದ್ರದ ಮಟ್ಟದಿಂದ ಎತ್ತರ ಇರೋದು ಬೇರೆ. ಅದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ನಾವು. ಸಿ ಲೆವೆಲ್ ಅಂತ ಕರೀತಾರೆ. ಸಮುದ್ರದ ಕಡೆಗೆ ಯಾಕಪ್ಪ ನದಿಗಳು ಹರಿದು ಬರ್ತವೆ ಅಂದ್ರೆ ಆ ಸಮುದ್ರ ಕೆಳಭಾಗದಲ್ಲಿರುತ್ತೆ. ನದಿ ಹುಟ್ಟೋದು ಪರ್ವತ ಪ್ರದೇಶದಲ್ಲಿ, ಎತ್ತರದಲ್ಲಿ ಹುಟ್ಟುತ್ತೆ, ಹರ್ಕೊಂಡು ಬರುತ್ತೆ. ಸಮುದ್ರಕ್ಕೆ ಹರ್ಕೊಂಡು ಬರುವಾಗ ಎತ್ತರ ಪ್ರದೇಶಗಳ ಸಿಕ್ಕರೂ ಕೂಡ ಅದನ್ನು ಹತ್ತಿ ಮತ್ತೆ ಧುಮುಕಿ ಒಟ್ಟು ಸಮುದ್ರ ಸಿಗೋವರೆಗೂ ನದಿ ಹರಿತಾನೆ ಇರ್ತದೆ. ಹಾಗೆ ನಾವು ಏನೇ ಒಂದನ್ನು ಸಾಧಿಸ್ಬೇಕಾದ್ರೆ, ಒಂದ್ ದೊಡ್ಡ ಕೆಲಸನೇ ಇರ್ಲಿ, ಸಣ್ಣ ಕೆಲಸನೇ ಇರ್ಲಿ, ಒಂದ್ ಸಂಸ್ಥೆ ನಡ್ಸೋದಿರ್ಲಿ, ಒಂದ್ ಮನೆ ನಡ್ಸೋದಿರ್ಲಿ, ಅದರಲ್ಲಿ ಕಿಂಕರ ಸ್ವಭಾವವನ್ನು ನಾವು ಅಳವಡಿಸ್ಕೊಂಡ್ರೆ, ಭೃತ್ಯಾಚಾರವನ್ನು ಅಳವಡಿಸ್ಕೊಂಡ್ರೆ, ಸೋಲುವ ಪ್ರವೃತ್ತಿಯನ್ನು ಕಲ್ತ್ಕೊಂಡ್ರೆ ಅದು ಜಗಳಗಳಾಗೋದಿಲ್ಲ. ಜಗಳಗಳಾಗಲ್ಲ ಅಂದ್ರೆ ಸಮಯ ವ್ಯರ್ಥ ಆಗಲ್ಲ. ತುಂಬಾ ಜನ ಸಿಟ್ಟು ಮಾಡ್ಕೊಂಡು, ಜಗಳ ಮಾಡ್ಕೊಂಡು, ಮನಸ್ಸು ಮುರ್ಕೊಂಡು, ಅಂದ್ರೆ ತಪ್ಪು ತಿಳುವಳಿಕೆಯಿಂದನೇ ಮನಸ್ಸು ಮುರ್ಕೊಂತಿರ್ತಾರೆ ತುಂಬಾ ಜನ. ಅದ್ರಲ್ಲಿ ಅವ್ರು ತಪ್ಪಿರಲ್ಲ. ಈಗ ಹೆಂಡತಿ ತಪ್ಪಿರಲ್ಲ, ಗಂಡ ತಪ್ಪು ತಿಳ್ಕೊಳ್ಳೋದು, ಗಂಡನ್ ತಪ್ಪಿರಲ್ಲ, ಹೆಂಡತಿ ತಪ್ಪು ತಿಳ್ಕೊಳ್ಳೋದು. ಯಾಕೆ ಅಂದ್ರೆ ಭೃತ್ಯಾಚಾರ ಇಲ್ದೇ ಇರೋದಕ್ಕೆ. ನಾನ್ ಮಾಡ್ತಿರೋದೇ ಸರಿ, ಅವ್ರು ಮಾಡ್ತಿರೋದು ತಪ್ಪು ಅನ್ನುವ ಮನೋಭಾವನೆ ಬೆಳೆದ್ಬಿಟ್ರೆ ಭೃತ್ಯಾಚಾರ ಬರೋದು ಬಹಳ ಕಷ್ಟ. ನನ್ನ ತಪ್ಪು ನನ್ನಲ್ಲೇ ಮೊದಲು ತಪ್ಪು ಉಳ್ಕೊಳ್ಳೋದು, ಅವ್ರದೇ ಸರಿ ನಂದೇ ಸರಿ ಇದ್ರೂ ಕೂಡ ನಂದೇ ಏನೋ ತಪ್ಪಿರಬಹುದೇನೋ ಅನ್ನೋ ಭಾವ ನಮಗೆ ಬೆಳೆದ್ರೆ ಭೃತ್ಯಾಚಾರ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಅದು ಬಸವಣ್ಣವರಲ್ಲಿ ಅತಿಯಾಗಿತ್ತೇನೋ ಅಂತ ಅನ್ಸ್ಬಿಡುತ್ತೆ, ಜಾಸ್ತಿನೇ ಆಯ್ತೇನೋ ಅಂತ ಹೇಳಿ. ಅದರಿಂದ ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯ ಆಗ್ಲಿಲ್ಲ ಮುಂದಿನವ್ರಿಗೆ. ಕೆಲವ್ರಿಗೆ ಬಸವಣ್ಣವ್ರನ್ನ ಅರ್ಥ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಬಸವಣ್ಣವ್ರ ವಚನಗಳನ್ನ ಅರ್ಥ ಮಾಡ್ಕೋಬೇಕಾದ್ರೆ ನಾವು ಈ ನಿಟ್ಟಿನಲ್ಲಿ ಅರ್ಥ ಮಾಡ್ಕೋಬೇಕು. ಮೊದಲು ಎನ್ನ ಚಿತ್ತ ಅತ್ತಿ ಹಣ್ಣು ನೋಡಯ್ಯ, ಹಂಗಿರ್ಲಿಲ್ಲ ಅವರು. ಮಾವಿನಕಾಯಿ ಒಳಗೊಂದು ಎಕ್ಕೆ ಕಾಯಿ ನಾನು ನೋಡಯ್ಯ, ಹಂಗೂ ಇರ್ಲಿಲ್ಲ ಅವರು. ಆದ್ರೆ ಆ ರೀತಿ ಭಾವ ಇಟ್ಕೊಂಡು ಬೇರೆಯವ್ರನ್ನ ತಿದ್ದುವ ಒಂದು ದೊಡ್ಡ ಗುಣ ಅವರಲ್ಲಿ ಇತ್ತು. ಅದೇ ಮಾತೃ ಹೃದಯ ಅಂತ ಕರೆಯೋದು. ಅದನ್ನ ಅಳವಡಿಸ್ಕೊಂಡ್ರೆ ಮಾತ್ರ ಅದು ಭೃತ್ಯಾಚಾರ ಬರೋದಕ್ಕೆ ಅನುಕೂಲ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.